ಹುಲಸೂರು ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕ ಬೀದರ್ ಹಾಗೂ ತಾಲೂಕು ಘಟಕದಿಂದ ಜರುಗಿದ ವಿಶ್ವಕರ್ಮ ಜಯಂತ್ಯುತ್ಸವ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಪೂಜ್ಯ ಶ್ರೀ ದೊಡೇಂದ್ರ ಸ್ವಾಮೀಜಿ, ಅಶೋಕ ಪೊದ್ದಾರ, ಲತಾ ಹಾರಕೂಡೆ, ಸುಧೀರ ಕಾಡಾದಿ, ಮಲ್ಲಪ್ಪ ದಬಾಲೆ ಸೇರಿದಂತೆ ಅನೇಕರು ಹಾಜರಿದ್ದರು. ವಿಶ್ವಕರ್ಮ ಕಲೆಗಳು ವಿಶ್ವಕ್ಕೆ ಮಾದರಿ. ವಿಶ್ವಕ್ಕೆ ವಿಶ್ವಕರ್ಮ ಸಮಾಜ ನೀಡಿದ ಕೊಡುಗೆ ಅಪಾರವಾಗಿದೆ. ವಿಶ್ವಕರ್ಮ ಕಲೆಗಳು ವಿಶ್ವಕ್ಕೆ ಮಾದರಿ ಆಗಿವೆ ಎಂದು ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಹೇಳಿದರು. ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ನಡೆದ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ಬೆಂಗಳೂರು ಜಿಲ್ಲಾ ಘಟಕ ಬೀದರ ಹಾಗೂ ತಾಲೂಕು ಘಟಕದಿಂದ ಆಯೋಜಿಸಲಾದ ವಿಶ್ವಕರ್ಮ ಜಯಂತ್ಯುತ್ಸವ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ಹೇಳಿದರು. ಬೀದರ ಹಾಗೂ ಸುಲೆಪೇಟ್ ಪೂಜ್ಯ ಶ್ರೀ ದೊಡೇಂದ್ರ ಸ್ವಾಮೀಜಿ ಮಾತನಾಡಿ, ವಿಶ್ವಕರ್ಮ ಸಮಾಜ ರೈತರಿಗಾಗಿ ಬಳಸುವ ಪರಿಕರಗಳು ಹಾಗೂ ಹಂಪಿ, ಬೇಲೂರ, ಹಳೇಬೀಡು ಸೇರಿದಂತೆ ಅಜಂತಾ, ಎಲ್ಲೋರಾ, ಐಹೊಳೆ ಪಟ್ಟದಕಲ್ಲುದಂತಹ ಗುಹೆಗಳಲ್ಲಿ ತಮ್ಮ ಕಾಯಕದ ಮೂಲಕ ಏಳಿಗೆ ನೀಡಿದ್ದಾರೆ. ಈ ಜಾತಿ ಕೀಳು, ಆ ಜಾತಿ ಮೇಲು ಅಂತ ಅನ್ನದೆ, ಎಲ್ಲ ಸಮಾಜದವರು ನಮ್ಮವರೇ ಎನ್ನುವ ಭಾವನೆ ಎಲ್ಲರಲ್ಲೂ ಬೆಳೆಯಬೇಕು ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಲತಾ ಹಾರಕುಡೆ, ಜಿಪಂ ಮಾಜಿ ಸದಸ್ಯರಾದ ಮಲ್ಲಿಕಾರ್ಜುನ ದಬಾಲೆ, ಸುಧೀರ ಕಾಡಾದಿ, ಆಕಾಶ ಖಂಡಾಳೆ, ಗೋವಿಂದರಾವ ಸೋಮವಂಶಿ, ನಾಗರಾಜ ಹಾವಣ್ಣ, ಅಶೋಕ ಪೋದ್ದಾರ, ದತ್ತಾತ್ರಿ ವಿಶ್ವಕರ್ಮ ಹಿಳಗಾನ್ವ, ಪ್ರಶಾಂತ ವಿಶ್ವಕರ್ಮ, ಸುಲೋಚನಾ ವಿಶ್ವಕರ್ಮ, ಸುದರ್ಶನ ವಿಶ್ವಕರ್ಮ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಾಸು, ನವೋದಯ ಅಕಾಡೆಮಿ ಮಕ್ಕಳಿಂದ ನಡೆದ ನೃತ್ಯ ನೋಡಿಗರ ಗಮನ ಸೆಳೆಯಿತು. ವೇದಿಕೆ ಮೇಲೆ ಗ್ರಾಪಂ ಉಪಾಧ್ಯಕ್ಷೆ ಸರಸ್ವತಿ ಬಾಲಕುಂದೆ, ಪ್ರಮುಖರಾದ ಕೆ. ಕೆ. ಪಾರಶೆಟ್ಟಿ, ವಿದ್ಯಾವಾನ ಪಂಚಾಳ, ಚಂದ್ರಕಾಂತ ದೇಟ್ನೆ, ಬಂಡುರಾವ ಪಾಟೀಲ, ರಾಜಕುಮಾರ ಹೊನ್ನಾಡೆ, ಶಿವರಾಜ ಖಪಲೆ, ಧರ್ಮೇಂದ್ರ ಭೋಸಲೆ, ಪ್ರವೀಣ ಸೂರ್ಯವಂಶಿ, ದನ್ನಾಜಿ ಸೂರ್ಯವಂಶಿ, ವೀರೇಶ ವಿಶ್ವಕರ್ಮ, ಶಿವಕುಮಾರ ವಿಶ್ವಕರ್ಮ, ಪ್ರಶಾಂತ ವಿಶ್ವಕರ್ಮ, ಚಂದ್ರಶೇಖರ ವಿಶ್ವಕರ್ಮ ಸೇರಿದಂತೆ ವಿಶ್ವಕರ್ಮ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಎಂ. ಬಿ. ಪಂಚಾಳ ಸ್ವಾಗತಿಸಿದರೆ, ರೂಪೇಶ ಪಂಚಾಳ ನಿರೂಪಿಸಿದರು.